ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Dhruvaafan YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದ್ರ ಬಗ್ಗೆ ತಿಳಿಸ್ಕೊಡ ಅಂತೀನಪ್ಪ ಅಂತಂದ್ರೆ, ತುಂಬ ಜನ ಯೂಟ್ಯೂಬಲ್ಲಿ ಒಂದು ತಪ್ಪನ್ನ ಮಾಡ್ತಾ ಇರ್ತಾರ. ಆ ತಪ್ಪನ್ನ ನೀವೇನಾದ್ರೂ ಇವತ್ತಿಗೆ ಸ್ಟಾಪ್ ಮಾಡಿದ್ರಪ್ಪ ಅಂದ್ರೆ ಖಂಡಿತ ನಿಮ್ಮದು ಚಾನಲ್ ಗ್ರೋ ಆಗುತ್ತೆ. ಸೊ ಅದನ್ನ ಹೇಳೋಕ್ಕಿಂತ ಮುಂಚೆ ದಯವಿಟ್ಟು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಪ್ಪ ಅಂತಂದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಶುರು ಮಾಡೋಣ. ಯೂಟ್ಯೂಬಲ್ಲಿ ನೀವು ಯಾವ ತಪ್ಪನ್ನ ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ಹೇಳೋಕ್ಕಿಂತ ಮುಂಚೆ ಇದನ್ನ ವಿಡಿಯೋನ ಯಾರು ಇಂಟ್ರೆಸ್ಟ್ ಐತಲ್ಲ ಅವ್ರು ಮಾತ್ರ ನೋಡಿ, ಇಂಟ್ರೆಸ್ಟ್ ಇಲ್ಲಾರ್ದವರು ಸ್ಕಿಪ್ ಮಾಡಿಬಿಡ್ರಿ, ಇಲ್ಲಾಂದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಕರೆಕ್ಟಾಗಿ ಕೇಳಿಸ್ಕೊಡ್ರಿ, ಇದು ಮೇನ್ ಇಂಪಾರ್ಟೆಂಟ್, ಭಾಳ ತುಂಬ ಇಂಪಾರ್ಟೆಂಟ್ ಇದು. ಈ ತಪ್ಪನ್ನ ನೀವು ಪದೇ ಪದೇ ಮಾಡ್ತಾ ಇರ್ತೀರ. ಸೊ ಯಾವ ತಪ್ಪನ್ನ ಮಾಡಬಾರ್ದು ಅಂತ ನಾನು ಇವಾಗ ಹೇಳ್ತೀನಿ. ತುಂಬ ಜನ ನೀವು ಏನು ಮಾಡ್ತಿರ್ತಾರಪ್ಪ ಅಂದ್ರೆ, ಸಾರಿ ತುಂಬ ಜನ ನೀವು ಏನು ಮಾಡ್ತಿರ್ತಾರಪ್ಪ ಅಂದ್ರೆ, ಯೂಟ್ಯೂಬಲ್ಲಿ ಬೇರೆ ಒಂದು ಯೂಟ್ಯೂಬರ್ಸ್ಗಳನ್ನ ವಿಡಿಯೋನ ನೀವು ಓಪನ್ ಮಾಡಿಕೊಂಡು ಅಲ್ಲಿ ಕಮೆಂಟ್ ಬಾಕ್ಸ್ ಇರುತ್ತಲ್ಲ, ಅದನ್ನು ನೀವು ಓಪನ್ ಮಾಡ್ಕೊಂಡು ಏನು ಮಾಡ್ತೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಏನು ಮಾಡ್ತೀರಾ, thanks for one fifty K subscriber. ಇನ್ನೊಂದಿಷ್ಟು ಜನ ಹೆಂಗದಾರಪ್ಪ ಅಂದ್ರೆ, ಯಾವ ಥರ ಕೇಳ್ತಾರಪ್ಪ ಅಂದ್ರೆ, ನನಗೆ ಯಾರು ಸಪೋರ್ಟ್ ಮಾಡಕ್ಕೆ ಕುಂತಿಲ್ಲ, ನನಗೆ ಯಾರೂ ಸಬ್ಸ್ಕ್ರೈಬ್ ಆಗೋದಿಲ್ಲ, ಈ ಥರ ಎಲ್ಲ ನೀವು ಕೇಳ್ಕೊಳ್ತಾ ಇರ್ತೀರ. ಪ್ಲೀಸ್ ಸಪೋರ್ಟ್ ಮಾಡಿ, ಈ ಥರ ಎಲ್ಲ ಕಮೆಂಟ್ಸ್ಗಳನ್ನ ಹಾಕ್ತಾ ಇರ್ತೀರ. ಎದಕ್ಕೆ ಹಾಕ್ತೀರಪ್ಪ ಅಂತಂದ್ರೆ, ಚಾನಲ್ ನಿಮ್ಮದು ಗ್ರೋ ಆಗಲಿ ಅಂತ ನೀವು ಈ ಥರ ಮಾಡ್ತಾ ಇರ್ತೀರ. ಇದೇನಾದರೂ ಯೂಟ್ಯೂಬರ್ಗೆ ಕಣ್ಣಿಗೆ ಬಿತ್ತಪ್ಪ ಅಂತಂದ್ರೆ ಇದನ್ನ ಸ್ಪ್ಯಾಮ್ ಅಂತ ಐಡೆಂಟಿಫೈ ಮಾಡ್ತಾರ. ಐಡೆಂಟಿಫೈ ಮಾಡಿದ್ರಪ್ಪ ಅಂದ್ರೆ ಏನಾಗುತ್ತೆ, ನಿಮ್ಮದು ಚಾನಲ್ ಡಿಲೀಟ್ ಆಗಿಬಿಡ್ತೈತಿ ಪರ್ಮನೆಂಟ್ಲಿ. ಸೊ ಇವಾಗ ನೀವು ಕೇಳ್ಬೋದು, ಈ ಸ್ಪ್ಯಾಮ್ ಅಂದ್ರೆ ಏನಂತ ನೀವು ಕೇಳ್ಬೋದು. ಹೇಳ್ತೀನಿ ಕೇಳ್ರಿ. ಈ ಸ್ಪ್ಯಾಮ್ ಅಂದ್ರೆ ಬೇಡದೇ ಇರುವಂಥ ಕಮೆಂಟ್ಸ್ಗಳನ್ನ ಮಾಡೋದು. ಸೊ ಅವಾಗ ನಾ ಹೇಳಿದ್ನಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೊಂದಿಷ್ಟು ಜನ ಇರ್ತಾರೆ, ನಾನು ನಿಮಗೆ ಸಬ್ಸ್ಕ್ರೈಬ್ ಆಗ್ತೀನಿ, ನೀವು ನನಗೆ ಸಬ್ಸ್ಕ್ರೈಬ್ ಆಗಿ ಅಂತ ಈ ಥರ ಕಮೆಂಟ್ಸ್ಗಳನ್ನ ಹಾಕ್ತಾ ಇರ್ತಾರೆ. ಸೊ ದಯವಿಟ್ಟು ಇಂಥವೇನಾದ್ರೂ ಮಾಡಕ್ಕೆ ಕೂತಿದ್ರಪ್ಪ ಅಂದ್ರೆ ಇವತ್ತಿಗೆ ಇದನ್ನ ಸ್ಟಾಪ್ ಮಾಡಿಬಿಡ್ರಿ. ಇಲ್ಲಪ್ಪ ಅಂದ್ರೆ ನಿಮ್ಮದು ಚಾನಲ್ ಡಿಲೀಟ್ ಆಗಿ ಹೋಗ್ಬಿಡುತ್ತೆ. ಈಗ ಯಾರ್ದೋ ಒಬ್ರು ಯೂಟ್ಯೂಬರ್ ಹೇಳಿರ್ತಾನ, ಏನಂತ ಹೇಳ್ತಾನಪ್ಪ ಅಂದ್ರೆ, ಒಂದು ಯಾವುದೋ ಒಂದು ಬೇರೆಯವ್ರದ್ದು ವಿಡಿಯೋಸ್ಗಳನ್ನ ಓಪನ್ ಮಾಡಿಕೊಂಡು ಅಲ್ಲಿ ಕಮೆಂಟ್ ಬಾಕ್ಸ್ ಓಪನ್ ಮಾಡ್ಕೊಂಡು ಏನು ಮಾಡ್ಬೇಕಂದ್ರೆ ಕಮೆಂಟ್ ಹಾಕಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಈ ಥರ ಹೇಳಿರ್ತಾರೆ ಅವರು. ನೀವು ಅದನ್ನ ಸರಿನೋ ಸ ತಪ್ಪು ಅಂತ ನೀವು ವಿಚಾರ ಮಾಡೋದಿಲ್ಲ. ಇದು ಯೂಟ್ಯೂಬ್ ರೂಲ್ಸ್ ಪ್ರಕಾರ ಐತೆ ಇಲ್ಲ ಅಂತ ನೀವು ಚೆಕ್ ಮಾಡ್ಬೇಕು. ಚೆಕ್ ಮಾಡಿಕೊಂಡು ಅವಾಗ ಅವ್ರನ್ನ ನಂಬೇಕು. ನೀವು ಅದನ್ನ ಬಿಟ್ಟು ಅವ್ರು ಹೇಳಿದ ತಕ್ಷಣ ಏನು ಮಾಡ್ಬಿಡ್ತಾರ, ಯಾರ್ದೋ ಒಂದು ವಿಡಿಯೋಸ್ಗಳನ್ನ ಓಪನ್ ಮಾಡಿಕೊಂಡು ಕಮೆಂಟ್ಸ್ಗಳನ್ನ ಹಾಕ್ತಾ ಹೋಗ್ತೀರ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ನಾನು ನೋಡ್ತಾ ಇರೋರು ಅಲ್ಲೆಲ್ಲ ನೀವು ಇದು ಮಾಡ್ಕೊಂತ ಕಮೆಂಟ್ಸ್ಗಳನ್ನ ಪದೇ ಪದೇ ಹಾಕೊಂತ ಹೋಗ್ಬಿಡ್ತೀರಿ. ಈ ತಪ್ಪನ ಮಾಡಕ್ ಹೋಗ್ಬೇಡ್ರಿ. ಈ ತಪ್ಪನ ನೀವು ಮಾಡಕ್ ಹೋದ್ರಪ್ಪ ಅಂದ್ರೆ ನಿಮ್ದು ಚಾನಲ್ ಎದಕ್ಕೂ ಉಪಯೋಗ ಆಗೋದಿಲ್ಲ, ಡಿಲೀಟ್ ಮಾಡಿಬಿಡ್ತಾರ ಯೂಟ್ಯೂಬರ್ ಕಣ್ಣಿಗೆ ಬಿತ್ತಪ್ಪ ಅಂದ್ರೆ. ಹುಷಾರಾಗಿರಿ. ಸೊ ನೀವು ಈಗ ಯೂಟ್ಯೂಬ್ ಅಂದ್ರೆ ಒಂದು ವೆಬ್ಸೈಟ್ ಐತಿ, ಅಫಿಷಿಯಲ್ ವೆಬ್ಸೈಟ್. ಸೊ ನೀವು ಅಲ್ಲಿ ನೋಡಿದ್ರಪ್ಪ ಅಂದ್ರೆ ಗೊತ್ತಾಗತ್ತೆ ನಿಮ್ಗೆ. ಒಂದ್ ಎರಡು ಕಮೆಂಟ್ ಬಗ್ಗೆನ ಎರಡು ರೂಲ್ಸ್ ಅದಾವು, ಏನಂತ ನಾ ಹೇಳ್ಬಿಡ್ತೀನಿ ಕೇಳ್ರಿ. ಸೊ ಒಂದೇದು ಏನೈತಪ್ಪ ಅಂದ್ರೆ ಕಮೆಂಟ್ ಸ್ಪ್ಯಾಮ್. ಈ ಕಮೆಂಟ್ ಸ್ಪ್ಯಾಮ್ ಅಂದ್ರೆ ಏನಪ್ಪಾ ಅಂತಂದ್ರೆ, ಇವಾಗ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಬೇರೆ ಒಂದು ವೆಬ್ಸೈಟ್ಗಳನ್ನ ಲಿಂಕ್ ತಗೊಂಡು ನೀವೇನ್ ಮಾಡ್ತೀರಾ, ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಪದೇ ಪದೇ ಹಾಕ್ತಾ ಇರ್ತೀರ. ಸೊ ಇದನ್ನ ನೀವು ಮಾಡಕ್ ಹೋಗ್ಬೇಡ್ರಿ. ಈ ತರ ನೀವು ಏನೋ ಮಾಡಕ್ ಕುಂತಿದ್ರಪ್ಪ ಅಂದ್ರೆ ನಿಮ್ದು ಅದು ನಿಮ್ ಚಾನಲ್ ತೊಂದರೆ ಆಗುತ್ತೆ, ಇದು ಸ್ಪ್ಯಾಮ್ ಅನ್ನತ್ತ ಸ್ಪ್ಯಾಮ್ ಅಂತ ಅನ್ಸ್ಕೊಳುತ್ತ. ಸೊ ಇನ್ನೊಂದು ಏನ್ ಮಾಡ್ತಾರೆ, ಇದ್ರ ಜೊತೆಗೆ ನಿಮ್ಮ ವಿಡಿಯೋಗಳನ್ನ ನೀವೇ ಏನ್ ಮಾಡಿರ್ತೀರಾ, ಬೇರೆ ಒಂದು ಯೂಟ್ಯೂಬರ್ಸ್ ವಿಡಿಯೋಗಳ ಕಡೆಗೆ ಕಮೆಂಟ್ಸ್ನ ಓಪನ್ ಮಾಡ್ಕೊಂಡು ಕಮೆಂಟ್ ಬಾಕ್ಸ್ನ ಓಪನ್ ಮಾಡ್ಕೊಂಡು ಅಲ್ಲಿ ಲಿಂಕ್ಗಳನ್ನ ಹಾಕ್ತಾ ಇರ್ತೀರ, ನಿಮ್ದು ವಿಡಿಯೋ ಲಿಂಕ್ನ. ಸೊ ಈ ತರ ನೀವು ಮಾಡಕ್ ಹೋಗ್ಬೇಡ್ರಿ. ನಿಮ್ದು ವಿಡಿಯೋ ಲಿಂಕ್ನ ನೀವು ಪದೇ ಪದೇ ನೀವು ಹಾಕಕ್ ಹೋಗ್ಬೇಡ್ರಿ ಅಲ್ಲಿ. ಯಾವ್ದೇ ಕಾರಣಕ್ಕೂ ದಯವಿಟ್ಟು ಹೇಳಂತೀನಿ, ನೀವು ವಿಡಿಯೋ ಲಿಂಕ್ನ ನೀವು ಹಾಕಕ್ಕೆ ಹೋಗ್ಬೇಡ್ರಿ. ಸೊ ಈ ತರ ನೀವು ಮಾಡಕ್ ಹೋದ್ರಪ್ಪ ಅಂದ್ರೆ ಇದು ಸ್ಪ್ಯಾಮ್ ಅನ್ಸ್ಕೊಳ್ಳುತ್ತೆ, ಹುಷಾರಾಗಿರಿ. ಏನಾದ್ರೂ ನೀವು ಈ ತರ ನೀವು ಪದೇ ಪದೇ ಇಲ್ಲ ನಾ ಮಾಡೇ ಮಾಡ್ತೀನಿ ಅಂತ ನೀವು ಮಾಡಿದ್ರಪ್ಪ ಅಂದ್ರೆ ನಿಮ್ದು ಚಾನಲ್ ಇರೋದಿಲ್ಲ. ಯಾವ್ದೇ ಕಾರಣಕ್ಕೂ ಏನು ನಿಮ್ದು ಚಾನಲ್ ಗ್ರೋ ಆಗೋದಿಲ್ಲ, ಡಿಲೀಟ್ ಮಾಡಿಬಿಡ್ತಾರ ಚಾನಲ್ನ. ಸೊ ಅದಕ್ಕೋಸ್ಕರ ಅಂತೀನಿ, ಈ ತಪ್ಪನ್ನ ಮಾಡಕ್ ಹೋಗ್ಬೇಡ್ರಿ. ಇನ್ನೊಂದು ಇದ್ರಾಗ ಎರಡನೇದು ಯಾವ್ದೈತಪ್ಪ ಅಂದ್ರೆ ರಿಪಿಟೇಟಿವ್ ಕಾಮೆಂಟ್ಸ್ ಅಂತ ಬರುತ್ತೆ. ಈ ರಿಪಿಟೇಟಿವ್ ಕಾಮೆಂಟ್ಸ್ ಏನಂದ್ರಪ್ಪ ಅಂದ್ರೆ ಏನ್ ಮಾಡ್ತೀರಪ್ಪ ಅಂದ್ರೆ ಇದ್ರಾಗ ನೀವು ಅವಾಗ ನಾ ಹೇಳಿದೆ ಏನಂತ ಹೇಳಿದ್ನಿ, ಇವಾಗ ಒಬ್ಬೊಬ್ರು ಇರ್ತಾರೆ, ಯಾವ ತರ ಇರ್ತಾರಪ್ಪ ಅಂದ್ರೆ ನನ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಕ್ ಕುಂತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಈ ತರ ಎಲ್ಲ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಕಾಮೆಂಟ್ಸ್ಗಳಲ್ಲಿ ಏನ್ ಮಾಡ್ತಾರೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಹೋಗ್ತಾ ಇರ್ತಾರ. ಇದನ್ನ ದಯವಿಟ್ಟು ಮಾಡಕ್ ಹೋಗ್ಬ್ಯಾಡ್ರಿ. ಇದನ್ನ ರಿಪಿಟೇಟಿವ್ ಕಾಮೆಂಟ್ಸ್ಗಳು ಅಂತಾರ. ಇವಕ್ಕ ಬೇರೆ ಬೇರೆ ವಿಡಿಯೋಸ್ಗಳನ್ನ ಓಪನ್ ಮಾಡ್ಕೊಂಡು ಕಮೆಂಟ್ ಬಾಕ್ಸ್ ಮಾಡ್ಕೊಂಡು ಇದೇ ತರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಇವರು. ಯಾಕ ಚಾನಲ್ ಓಪನ್ ಚಾನಲ್ ಗ್ರೋ ಆಗ್ಲಿ ಅಂತ ಈ ತರನ ಮಾಡ್ತಾ ಇರ್ತಾರ. ದಯವಿಟ್ಟು ಇದನ್ನ ಇವತ್ತಿಗೆ ಸ್ಟಾಪ್ ಮಾಡಿಬಿಡ್ರಿ. ಇದರಿಂದ ಏನು ಯೂಸ್ ಇಲ್ಲ, ಬರೀ ಡಿಸ್ಅಡ್ವಾಂಟೇಜಸ್ ಅದಾವು, ನಿಮ್ದು ಚಾನಲ್ ಗ್ರೋ ಆಗೋದಿಲ್ಲ, ಡಿಲೀಟ್ ಮಾಡಿಬಿಡ್ತಾರ, ಹುಷಾರಾಗಿರಿ. ಸೊ ನೀವು ಹಂಗ ಏನ್ ಏನಿದ್ರು ನೀವು ಕಮೆಂಟ್ ಮಾಡ್ಬೇಕಂತ ಏನಾದ್ರು ಅನ್ಸಾಕುಂತಪ್ಪ ಅಂದ್ರೆ ಏನ್ ಮಾಡ್ತೀರಿ ಗೊತ್ತಾನ, ನೀವು ಈಗ ಯಾರ್ದೋ ಒಂದು ಯೂಟ್ಯೂಬರ್ ವಿಡಿಯೋಗಳನ್ನ ನೋಡ್ತಾ ಇರ್ತೀರ. ಸೊ ಅದನ್ನ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ನ ನೀವು ವಿಡಿಯೋನ ನೋಡಿ ನೋಡ್ಕೊಂಡು ಅದ್ರಾಗ ಏನ್ ನಿಮ್ಗೆ ಪಾಸಿಟಿವ್ ಅನ್ಸೈತಲ್ಲ, ಏನಾದ್ರು ಹೆಲ್ಪ್ ಆಗಿರ್ತೈತಲ್ಲ, ಅದ್ರ ಬಗ್ಗೆ ಕಮೆಂಟ್ ಮಾಡ್ರಿ. ಸೊ ಇದರಿಂದ ಏನಾಗುತ್ತೆ, ನಿಮ್ದು ಚಾನಲ್ಗೆ ಸಪೋರ್ಟ್ ಆಗಿ ಸಪೋರ್ಟ್ ಸಿಗುತ್ತಾ, ಯಾರ ನೋಡಿದ್ರಪ್ಪ ಅಂದ್ರೆ ಆಡಿಯನ್ಸ್ಗಳು. ಸೊ ಅದರಿಂದ ನಿಮ್ಗೆ ಸಪೋರ್ಟ್ ಸಿಗುತ್ತಾ. ಈ ತರ ಎಲ್ಲ ಕಮೆಂಟ್ ಮಾಡ್ರಿ. ಅದನ್ನ ಬಿಟ್ಟು ನೀವು ಏನ್ ಮಾಡ್ಬಿಡ್ತೀರಾ, ಬೇಡದೇ ಇರುವಂತ ಕಮೆಂಟ್ಸ್ಗಳನ್ನ ನೀವು ಪದೇ ಪದೇ ಹಾಕ್ತಾ ಹೋಗ್ತೀರಾ. ಸೊ ಈ ತಪ್ಪನ್ನ ಯಾವಾಗಲೂ ಮಾಡಕ್ ಹೋಗ್ಬೇಡ್ರಿ, ಯಾವಾಗ್ಲೂ ಮಾಡಕ್ ಹೋಗ್ಬೇಡ್ರಿ. ಸೊ ಏನಾದ್ರು ಮಾಡಕ್ ಕುಂತಿದ್ರಪ್ಪ ಅಂದ್ರೆ ಇವತ್ತಿಗೆ ನಿಲ್ಲಿಸ್ಬೇಡ್ರಿ. ಹೇಳಕ್ ಕುಂತೀನಿ, ಅರ್ಥ ಮಾಡ್ಕೊಡ್ರಿ. ಯಾರ್ಯಾರಿಗೆ ಅರ್ಥ ಆಗೈತೋ ಇಲ್ಲ ಗೊತ್ತಿಲ್ಲ ನನಗಂತೂ. ಸೊ ಅರ್ಥ ಆಗಿರೋರು ಏನ್ ಮಾಡ್ತಾರಪ್ಪ ಅಂದ್ರೆ ದಯವಿಟ್ಟು ನೋಡ್ತಾ ಇರೋರು ಇಷ್ಟ ಆಗೈತಪ್ಪ ಅಂದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಇವತ್ತಿಗೆ ನಾನು ಇಲ್ಲಿ ಮುಗಿಸ ಅಂತೀನಿ ವಿಡಿಯೋ. ಏನಾದ್ರೂ ಇದ್ರಾಗ ಡೌಟ್ ಇತ್ತಪ್ಪ ಅಂದ್ರೆ ನೀವು ನನಗೆ ಕೇಳ್ಬೋದು. ಇನ್ನೂ ಏನಾದ್ರೂ ಡೌಟ್ ಇತ್ತಪ್ಪ ಏನ್ ಮಾಡ್ತೀರಾ, ಯೂಟ್ಯೂಬ್ ಒಂದು ಅಫಿಷಿಯಲ್ ವೆಬ್ಸೈಟ್ ಐತಿ, ಅದ್ರಾಗ ಓಪನ್ ಮಾಡ್ಕೊಂಡ್ರೆ ನೀವು ಕಮೆಂಟ್ ಬಗ್ಗೆ ನೀವು ನೋಡ್ಕೋಬೋದು, ಅದ್ರಾಗ ಏನು ರೂಲ್ಸ್ ಐತಂತ. ಸೊ ದಯವಿಟ್ಟು ಇವತ್ತಿಗೆ ನಿಲ್ಲಿಸ್ಬಿಡ್ರಿ ಇದೆಲ್ಲ. ಜೆನ್ಯೂನಾಗಿ ಡೈಲಿನ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ, ಖಂಡಿತ ನಿಮಗೆ ಸಬ್ಸ್ಕ್ರೈಬರ್ ಬರ್ತಾರ. ಸೊ ಇಲ್ಲಿಗೆ ನಾನು ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. Bye, take care, love you.